Namaste Purvi ma'am and namaste to all. My name is Mamata and I am from Mysore. Two thousand twenty ಟೂನಲ್ಲಿ ನಿಮ್ಮ ಜೊತೆ ಫಸ್ಟ್ ವರ್ಕ್ಶಾಪ್ ನಂದು ನವರಾತ್ರಿ ಶಕ್ತಿ ಧ್ಯಾನ, and this workshop immensely benefited me to grow spiritually. And I was very aggressive and angry kind of a person before. Uh, masculine energy ನನ್ನೊಳಗಡೆ ತುಂಬ ಜಾಸ್ತಿ ಇತ್ತು, ಆ್ಯಂಡ್ because of feminine ಎನರ್ಜಿಯನ್ನು ನಾನು ಈ ಧ್ಯಾನದ ಮುಖಾಂತರ ಇನ್ವೋಕ್ ಮಾಡಿದ ಕಾರಣ I balanced that masculine and feminine energy within me. And ಈ ಒಂಬತ್ತು ದಿನದಲ್ಲಿ ನಾನು ನಿಮ್ಮ ಜೊತೆ ಕೂತು ಏನ್ ಧ್ಯಾನ ಮಾಡ್ತೀನಿ, ಆ ಧ್ಯಾನದ ಎನರ್ಜಿನ ಏನ್ ಶೇಖರಣೆ ಮಾಡ್ತೀನಿ, ಅದನ್ನ ಮುಂದಿನ ವರ್ಷ ನವರಾತ್ರಿ ಬರೋವರೆಗೂ ಪವರ್ ಹೌಸ್ ತರ ಯೂಸ್ ಮಾಡ್ತೀನಿ ನನ್ನ ಗೋಲ್ಸ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ. ಇದು ಒಂದೇ ಅಲ್ಲ, ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಶುರು ಮಾಡಿದ್ದು ಇವತ್ತಿನವರೆಗೂ ನೀವು ಯಾವುದೇ ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡಿದ್ರು ನಾನು ಅಟೆಂಡ್ ಮಾಡಿದ್ದೀನಿ. I am growing spiritually, mentally, emotionally because of you, the work you are doing for the people. Thank you so much. And I would love to experience the energy again in this Navaratri. ನಾನು ಮೈಸೂರಿನವಳೇ ಆಗಿರೋದ್ರಿಂದ ನಮ್ಮ ಮನೆ ಇರೋದು ಕೂಡ ಬೆಟ್ಟದ ಹಿಂದಿನ ರೋಡಲ್ಲೇನೆ. ಆ ಬೆಟ್ಟನ ನೋಡ್ತಾ, ತಾಯಿ ಚಾಮುಂಡೇಶ್ವರಿನ ನೆನೆಸ್ಕೊಳ್ತಾ, ಆ ನವದುರ್ಗೆಯರ ಧ್ಯಾನ ಮಾಡ್ತಾ, ಆ ಎನರ್ಜಿನ ಎಕ್ಸ್ಪೀರಿಯನ್ಸ್ ಮಾಡೋದೇ ನನ್ಗೊಂದು ಸುವರ್ಣ ಅವಕಾಶ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ನನ್ನ ಲೈಫಲ್ಲಿ. Thank you so much ma'am, thanks a lot.